ಸರ್ ಇದು ನಮ್ದು ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲೇ ಸ್ಟಾರ್ಟ್ ಆಗಿದೆ, ಅರೌಂಡ್ ತರ್ಟೀನ್ ಪ್ಲಸ್ ಇಯರ್ಸ್ ಆಗಿದೆ ನಮ್ದು. ಇದಕ್ಕಿಂತ ಮುಂಚೆ ಮಳವಳ್ಳಿನಲ್ಲಿ ಬೀತಲ್ ಗೋಟ್ಗಳನ್ನ ಸಾಕ್ತಿವಿ ನಾವು. ಅದು ಮಿಲ್ಕ್ ಪರ್ಪಸ್ ಗೋಸ್ಕರನೇ, ಕಟಿಂಗು ಕೊಡೋದಿಲ್ಲ, ಸಾಕೋದಕ್ಕೆ milking purpose. Entire Bangalore milk home delivery ಮಾಡ್ತೀವಿ ನಾವು. ಅದ್ ಬಿಟ್ಟು ಈಗ ಈ ಒಂದು ವರ್ತೂರ್ನಲ್ಲಿ, ಮಾಗಡಿ ರೋಡ್ ತಾವರೆಕೆರೆ ವರ್ತೂರ್ನಲ್ಲಿ ಟೂ ಇಯರ್ಸ್ ಎರಡು ವರ್ಷದಿಂದ ನಾವು ಟ್ರೇಡಿಂಗ್ ಸ್ಟಾರ್ಟ್ ಮಾಡ್ತಾ ಇರೋದು. ಇಲ್ಲಿ ಎಲ್ಲಾ ತರ ಪರ್ಪಸ್ಗೂ ಮರಿಗಳು ಅವೈಲೇಬಲ್ ಇರುತ್ತೆ. ಇಲ್ಲಿ ಮಿಲ್ಕಿಂಗ್ ಇಲ್ಲ, ಓನ್ಲಿ ಸಾಕೋದಕ್ಕೆ, ಕಟಿಂಗ್ಗೆ, ಲೈಕ್ ಆ ತರ ಮಾತ್ರ.
ಅಂದ್ರೆ ಯಾವ ತರ ತಲೆಗೆ ಬಂತು ಮೇಡಮ್ ಈ ತರ ಒಂದು ಸ್ಟಾರ್ಟ್ ಮಾಡು?
ಸರ್ ಇದು ತುಂಬಾ ಎಕ್ಸ್ಪೆರಿಮೆಂಟ್ ಮಾಡಿದೀವಿ ನಾವು, ಎಲ್ಲ ಅನುಭವಿಸಿನೇ ಲಾಸ್ಟ್ ಒಂದು ಇವಾಗ ಒಂದು ಹಂತಕ್ಕೆ ಬಂದಿದೀವಿ.
ಎಷ್ಟು ಎಷ್ಟು ಮರಿಯಿಂದ ಸ್ಟಾರ್ಟ್ ಮಾಡಿ?
ಸರ್ ಸ್ಟಾರ್ಟಿಂಗ್ ಒಂದು ಫಿಫ್ಟಿ ಇಂದ ಸ್ಟಾರ್ಟ್ ಮಾಡಿದ್ದು ಸರ್.
ಅನ್ಕೊಂಡಿದ್ರ ಮೇಡಮ್ ಇಷ್ಟೊಂದು ನಾವು ಮಾಡ್ತೇವೆ, ಇಷ್ಟೊಂದು ಆಗುತ್ತೆ ಅಂತ?
ಸರ್ ಅಷ್ಟು ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ, ಬಟ್ ಈಗ ರೆಸ್ಪಾನ್ಸ್ ನಮ್ಗೆ ಅಷ್ಟೇ ತುಂಬಾ ಚೆನ್ನಾಗಿದೆ ಕಸ್ಟಮರ್ಸ್. ಮತ್ತೆ ಈ ಮೇಕೆ ಹಾಲ್ದು ತುಂಬಾ ಬೆನಿಫಿಟ್ ಇದೆ ಅಲ್ಲ, ಸೊ ಎಂಟೈರ್ ಬ್ಯಾಂಗ್ಳೂರ್ ನಮ್ಗೆ ಮೇಕೆ ಹಾಲ್ದು ತುಂಬಾ ಡಿಮ್ಯಾಂಡ್ ಇದೆ. ಸೊ ಅದು ಬಂದು ಮಳವಳ್ಳಿಲಿ ಇರೋದು ನಮ್ದು ಫಾರ್ಮ್, ಬೀತಲ್ ಗೋಟ್ಸ್ ಅಂತೇಳಿ ಮಿಲ್ಕಿಂಗ್ ಪರ್ಪಸ್. ಅವುಗಳೆಲ್ಲ ಪರ್ ಡೇ ಟೂ ಲೀಟರ್ ಇಂದ ಟೂ ತ್ರೀ ಲೀಟರ್ಸ್ ಹಾಲ್ ಕೊಡುತ್ತೆ. ಸೊ ಇಲ್ಲಿ ಬಂದ್ರೆ ಓನ್ಲಿ ಟ್ರೇಡಿಂಗ್ ಅಷ್ಟೇ, ನಾವು ಬ್ಯಾಂಗ್ಳೂರ್ನಲ್ಲಿ ಟ್ರೇಡಿಂಗ್.
ಅಂದ್ರೆ ಯಾರಾದ್ರೂ ಫ್ರಾಂಚೈಸಿ ತಗೋಬೇಕಂದ್ರೆ ಕೊಡ್ತೀರಲ್ಲ?
ಹೌದು ಸರ್, ಫ್ರಾಂಚೈಸಿಗಳು ಕೊಡ್ತೀವಿ
ಯಾವ ತರ ಹೆಂಗೆ ಇರುತ್ತೆ?
ಸರ್. ಅಂದ್ರೆ ನಾವು ಎನ್ ಎಲ್ ಎಂ ಪ್ರಾಜೆಕ್ಟ್ ಗಳು ಮಾಡ್ಕೊಡ್ತೀವಿ. ನಾವೇ ಮರಿಗಳೆಲ್ಲ ತರ್ಸ್ಕೊಟ್ಟು ಅವ್ರಿಗೆ ಬೇಕಾಗಿರೋ ಒಂದು ಸೆಟಪ್ ಮಾಡಿ, ಫಾರ್ಮಿಂಗ್ ಸೆಟಪ್ ಮಾಡ್ಕೊಟ್ಬಿಟ್ಟು ನಾವೇ ಬೈ ಬ್ಯಾಕ್ ಕೂಡ ಮಾಡ್ತೀವಿ ಹಾಲು ಸರ್. ಸೊ ಅವ್ರಿಗೆ ಒಂದು ಮಾರ್ಕೆಟಿಂಗ್ ಸೇಲ್ಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅಂತೇಳಿ ನಾವೇ ಹಾಲು ಬೈ ಬ್ಯಾಕ್ ಮಾಡ್ತೀವಿ.
ಇದು ಇವಾಗ ಯಾರಾದ್ರೂ ಬಿಸ್ನೆಸ್ ಮಾಡ್ಬೇಕಂದ್ರೆ ತುಂಬಾ ಹೆಲ್ಪ್ ಆಗುತ್ತೆ ಅಲ್ವಾ?
ಹೌದು ಸರ್, ಹೌದು ಹೌದು
ಎಷ್ಟು ಫ್ರಾಂಚೈಸಿ ಇದೆ ಮೇಡಮ್?
ಸರ್. ನಾವ್ ಇದುವರೆಗೂ ಒಂದು ಸಿಕ್ಸ್ ಅರವತ್ತರಿಂದ ಎಪ್ಪತ್ತು ಎನ್ ಎಲ್ ಎಂ ಪ್ರಾಜೆಕ್ಟ್ ಗಳ ಕಂಪ್ಲೀಟ್ ಮಾಡ್ಕೊಟ್ಟಿದೀವಿ. ಸೊ ಇದು ಬಿಟ್ಟು ನಮ್ಗೀಗ ಮೀಟ್ ಶಾಪ್ ಗಳು ಫ್ರಾಂಚೈಸಿ ಮಾಡ್ಕೊಡ್ತೀವಿ ಸರ್. ಮಾತ್ರ ಹದಿನೈದರಿಂದ ಇಪ್ಪತ್ತು ತಳಿಯ ಮೇಕೆಗಳು ಸಿಗುತ್ತೆ ಎಲ್ಲಾ ತರ, ಲೈಕ್ ಶಿರೋಯಿ, ಕೋಟಾ, ಗುಜ್ರಿ, ತೋತಾಪುರಿ, ಸೋಜತ್ತು, ಬಾರ್ಬರಿ ಗೋಟ್ಸು, ಬನ್ನೂರ್ ಕುರಿಗಳು, ಮತ್ತೆ ಎಲ್ಲಾ ತರ ಪರ್ಪಸ್ಗೂ ಎಲ್ಲಾ ತರ ತಳಿಗಳು three sixty five days available ಇರುತ್ತೆ. ಮತ್ತೆ ಎವ್ರಿ ವೀಕ್ ಹೊಸ ಹೊಸ ಬ್ಯಾಚ್ ಗಳು ಬರ್ತಾ ಇರುತ್ತೆ ಸರ್ ನಮ್ಮ ಹತ್ರ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಸೇಲ್ ಆಗ್ತಾ ಇರುತ್ತೆ. ಯಾವ್ದೇ ರೀತಿ ಊರ್ ಹಬ್ಬಗಳಾಗಿರ್ಬೋದು, ಬೀಗ್ ರೂಟಕ್ಕಾಗಿರ್ಬೋದು, ದೇವ್ರ ಕಾರ್ಯಗಳಾಗಿರ್ಬೋದು, ಯಾವ್ದೇ ರೀತಿ ಫಂಕ್ಷನ್ಸ್ಗೂ ಅವ್ರ ರಿಕ್ವೈರ್ಮೆಂಟ್ ತಕ್ಕಂಗೆ ಎಲ್ಲಾ ತರ ತಳಿ ಮೇಕೆಗಳು ಅವೈಲೇಬಲ್ ಇದೆ. ಮತ್ತೆ ಮಟನ್ ಟೇಸ್ಟ್ ಗೆ ಸೂಪರ್ ಕ್ವಾಲಿಟಿ ಮರಿಗಳು ಅವೈಲೇಬಲ್ ಇದೆ. ಮತ್ತೆ ಸಾಕೋದಕ್ಕಾಗಿರ್ಬೋದು, ಬ್ರೀಡಿಂಗ್ ಪರ್ಪಸ್ಗೆ, ಕಟಿಂಗ್ ಪರ್ಪಸ್ಗೆ, ಎಲ್ಲ ಫಾರ್ಮಿಂಗ್ ಗೆ ಸಾಕೋರ್ಗೆ, ಲೈಕ್ ಈಗ ನಮ್ ತರನೇ ಫಾರ್ಮ್ ಗಳು ಮಾಡಿ ಅದು ಸಾಕೋದಕ್ಕೆ ಫಾರ್ಮಿಂಗ್ ಪರ್ಪಸ್ಗೆ ಕೇಳ್ತಾರೆ ಕಸ್ಟಮರ್ಸ್ಗಳು. ಸೊ ಅಂತವ್ರಿಗೂ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ ಸರ್. ಎಳೆ ಮರಿಗಳಿಂದ ಹಿಡಿದು ಎಂಟಲ್ವರೆಗೂ ಅವೈಲೇಬಲ್ ಇದೆ, ಮಿಲ್ಕ್ ಟೀತ್ ಇಂದ ಹಿಡಿದು.
ಎಷ್ಟು ಕಡಿಮೆಯಿಂದ ಎಷ್ಟು ಜಾಸ್ತಿ ಇವರಿಗೆ ರೇಟ್ ಇದೆ?
ಸರ್ ರೇಟು ರೀಸನಬಲ್ ಇದೆ. ಪ್ರೈಸ್ ರೇಂಜ್ ಗೆ ಬಂದು ತ್ರೀ ಫಿಫ್ಟಿ, ತ್ರೀ ಥರ್ಟಿ ಇಂದಾನು ಇದೆ, ತ್ರೀ ತರ್ಟಿ ಇಂದ ಫೋರ್ ಫಿಫ್ಟಿ ವರೆಗೂ ಇದೆ ಲೈವ್ ವೇಟ್.
ಬರೇ ತ್ರೀ ತರ್ಟಿ?
ಹೌದು, ಸ್ಟಾರ್ಟಿಂಗ್ ತ್ರೀ ಥರ್ಟಿ ಇದೆ ಸರ್.
ಅಂದ್ರೆ ಮಿನಿಮಮ್ ಕ್ವಾಂಟಿಟಿ ಎಷ್ಟು ಪರ್ಸೆಂಟ್?
ಸರ್ ಹಂಗೇನಿಲ್ಲ, ಕಸ್ಟಮರ್ಗೆ ಎಷ್ಟು ಬೇಕಾಗುತ್ತೆ ಆ ತರ ಪರ್ಚೇಸ್ ಮಾಡ್ಬೋದು. ಅವ್ರು ಒಂದಾದ್ರೂ ತಗೋಬಹುದು, ಹತ್ತಾದ್ರೂ ತಗೊಳ್ಬೋದು, ಎಷ್ಟಾದ್ರೂ ತಗೊಳ್ಬೋದು ಸರ್. ಅವ್ರ ರಿಕ್ವೈರ್ಮೆಂಟ್ ತಕ್ಕಂಗೆ ನಾವು ತರ್ಸ್ಕೊಡ್ತೀವಿ ಮೇಕೆಗಳು.
ಅಂದ್ರೆ ಇಲ್ಲಿ ಸ್ಟಾಕ್ ಒಂದ್ ವಾರದಲ್ಲಿ ಖಾಲಿ ಆಗುತ್ತಂತೆ. ನಾವೇನಾದ್ರು ಫಸ್ಟ್ ಬುಕ್ ಮಾಡ್ಬೇಕಾ, ಫೋನ್ ಮಾಡಿ ಯಾವ ತರ ಮೇಡಮ್?
ಸರ್ ಹೌದು, ಎವ್ರಿ ವೀಕ್ ಬರ್ತಾ ಇರುತ್ತೆ, ಹೊಸ ಹೊಸ ಬ್ಯಾಚ್ ಮರಿಗಳು ಹೋಗ್ತಾ ಇರುತ್ತೆ. Three sixty five days available ಇರುತ್ತೆ. ಮತ್ತೆ ಬರ್ಬೋದು ಕಸ್ಟಮರ್ಗೆ ಲೈಕ್ ಒಂದ್ ಟೂ ತ್ರೀ ಡೇಸ್ ಮುಂಚೆನೆ ಬಂದು ಅವ್ರಿಗೆ ಬೇಕಾಗಿರೋ ಮರಿಗಳನ್ನ ಸೆಲೆಕ್ಟ್ ಮಾಡ್ಬಿಟ್ಟು ಅಡ್ವಾನ್ಸ್ ಬುಕಿಂಗ್ ಮಾಡೋದ್ರೆ ಒಂದು ಅವ್ರಿಗೆ ಬರೋ ತನಕ ಅವ್ರಿಗೆ ಬೇಕಾಗಿರೋ ಫುಡ್ ನೀರೆಲ್ಲ ಕೊಟ್ಟು ನಾವೇ ನೋಡ್ಕೊಳ್ತೀವಿ ಸರ್, ಕೇರ್ ಮಾಡ್ತೀವಿ.
ಅಂದ್ರೆ ಏನಾದ್ರು ಆಫರ್ ಪ್ರೈಸ್ ಮಾಡ್ಕೊತೀರಾ ಸ್ವಲ್ಪ ಹೆಚ್ಚು ಕಮ್ಮಿ?
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಸರ್, ಡಿಪೆಂಡ್ಸ್. ನಮ್ಮ ಹತ್ರ ಎಲ್ಲಾ ತರ ಕ್ವಾಲಿಟಿ ಮರಿಗಳು ಇದೆ, ಎಲ್ಲಾ ತರ ಪ್ರೈಸ್ ರೇಂಜ್ ಮರಿಗಳು ಇದೆ. ಸೊ ಆ ಏಜ್ ತಕ್ಕಂತ ಪ್ರೈಸ್ ಡಿಸೈಡ್ ಆಗತ್ತೆ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್, ಬನ್ನೇರುಘಟ್ಟೆಯಿಂದ ನಿತಿನ್ ಅಂತ.
ಸರ್ ಎಲ್ಲಿಂದ ಬಂದಿರೋದು? ಬನ್ನೇರುಘಟ್ಟ. ನಿಮ್ಮ ಹೆಸರು? ಬನ್ನೇರುಘಟ್ಟದಿಂದ ಇಲ್ಲಿಗೆ ಯಾಕೆ ಸರ್ ಇಲ್ಲೇ ತಗೊಳ್ಬೇಕು ಅಂತ ನಿಮಗೆ?
ಇಲ್ಲ, ಕ್ವಾಲಿಟಿ ಇತ್ತು, ಮರಿ ಸಾಕೋದಕ್ಕೋಸ್ಕರ ಬೇಕಾಗಿತ್ತು.
ಹಾಂ ಹಾಂ
ಅದು ಕೋಟಾ ಬ್ರೀಡೇ ನನಗೆ ಬೇಕಾಗಿತ್ತು, ಅದಕ್ಕೋಸ್ಕರ ಬಂದೆ.
ಓಕೆ. ಅಂದರೆ ಬೆಂಗಳೂರಲ್ಲಿ ಬೇರೆ ಎಲ್ಲೂ ಕೂಡ ಈ ಥರ ರೇಟಿಗೆ ಮತ್ತು ಕ್ವಾಲಿಟಿ
ಇಲ್ಲ, ಬೆಂಗಳೂರಲ್ಲಿ ಕೋಟಾ ಬ್ರೀಡು ಯಾರೂ ಕೊಡೋದು ಇಲ್ಲ, ಎಲ್ಲೂ ತರ್ಸ್ಕೊಡೋರು ಇಲ್ಲ, ಅದರಿಂದ ಬಂದಿದ್ದೀನಿ.
ಸರ್ ನಿಮಗೆ ರೇಟ್ ವೈಸಲ್ಲಿ ಹೆಂಗೆ ಅನಿಸ್ತು ಸರ್ ಇಲ್ಲಿ?
ಹಾಂ, ರೇಟ್ ವೈಸಲ್ಲಿ ಪರವಾಗಿಲ್ಲ ಸರ್, ಬೇರೆ ಕಡೆ ಕಂಪೇರ್ ಮಾಡ್ಕೊಂಡೆ ಪರವಾಗಿಲ್ಲ, ಕಡಿಮೆ
ಪರವಾಗಿಲ್ಲ, ಕಮ್ಮಿ ಇದೆ ಇಲ್ಲಿ. ಸರ್ ಬರೋರಿಗೆ ಏನು ಹೇಳ್ತೀರಾ, ಇಲ್ಲಿ ತಗೊಳ್ಬೇಕು ಏನಾದರೂ?
ತೊಗೊಂಬೋದು ಸರ್, ವರ್ತಿದೆ ನೋಡಿ, ನಿಮ್ಗೆ ಇಷ್ಟ ಬಂದು ಸೆಲೆಕ್ಟ್ ಮಾಡಿ ತೊಗೊಬೋದು, ತೊಂದರೆ ಏನಿಲ್ಲ.
ಹಾಂ ನೀವೇ ಹಾಂ ನೀವೇನು ಸಾಕ್ಲಿಕ್ಕೆ ಇಲ್ಲ ಸಾಕೋದಕ್ಕೆ?
ಸಾಕೋ ಕ್ವಾಲಿಟಿ ಇದೆ, ತೊಗೊಬೋದು ಸಾಕೋದಕ್ಕೆ.
ಹಾಂ, ಬೇರೆ ಬೇರೆ ಮುಂಚೆ ಇತ್ತ ಸರ್ ನಿಮ್ಮ ಹತ್ರ ಸಾಕು?
ಹಾಂ, ಮುಂಚೆ ನಮ್ಮ ಹತ್ರ ಜಮ್ನಾಪುರಿ ಇತ್ತು, ಹೈದರಾಬಾದಿ ಜಮ್ನಾಪುರಿ ಇತ್ತು, ಬೀಟಲ್ಲಿತ್ತು.
ಓಕೆ
ಅವೆಲ್ಲ ನಾವು ಬಕ್ರೀದಕ್ಕೆ ಸೇಲ್ ಮಾಡ್ತೀವಿ. ಅದಕ್ಕೆ ಈಗ ನೆಕ್ಸ್ಟ್ ಬಕ್ರೀದ್ಗೋಸ್ಕರ ಇದು ಮಾಡ್ತಾ ಇದ್ದೀವಿ.
ಓಕೆ ಓಕೆ ಸ್ಯಾಟಿಸ್ಫೈ ಸರ್ ಇಲ್ಲಿ ರೇಟಲ್ಲಿ ಎಲ್ಲದರಲ್ಲೂ?
ಹೌದು, ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್, ರೇಟಲ್ಲಿ ಇದೆ ಸರ್. ಇದು ನಾನು ಮೂರನೇ ಸತಿ ಬಂದು ಹೋಗ್ತಿರೋದು.
ಹೌದಾ?
ನನಗೆ ಟೈಮ್ ಸೆಟ್ ಆಗಲಿಲ್ಲ, ಲಾಸ್ಟ್ ಟೈಮ್ ಇವ್ರಿಗೆ ಹೇಳಿ ತರಿಸ್ಕೊಂಡೆ, ತರ್ಸ್ಕೊಂಡಿದ್ದಕ್ಕೆ ಬಂದೆ ಸರ್.
ಹಾಂ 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 ಸರ್ ಈಗ ತುಂಬ ಮಟನ್ ಶಾಪ್ ಅವರಿಗೆ ಎಲ್ಲಿ ಕಮ್ಮಿ ಸಿಗುತ್ತೆ, ಒಳ್ಳೇದು ಎಲ್ಲಿ ಸಿಗುತ್ತೆ ಅಂತ ಗೊತ್ತಿರಲ್ಲ, ಅವ್ರಿಗೆ ಏನು ಸಜೆಷನ್ ಮಾಡ್ತೀರಾ ಸರ್ ಇಲ್ಲಿ?
ಇಲ್ಲ, ತಗೊಂಬೋದು ಸರ್, ಬೇರೆ ಕಡೆ ಕಂಪ್ ಸಂತೆಯಲ್ಲಿ ಹೋದ್ರೆ ರೋಗ ಅವು ಇವು ಬರ್ತವೆ, ಇಲ್ಲ ಅದಕ್ಕೆ ಸ್ವಲ್ಪ ಪ್ಯೂರಿಟಿ ಗೊತ್ತೆ, ತಗೊಂಬೋದು, ಬರ್ತಿದೆ.
ಹಾಂ.